ಕೊನೆಯ ಪುಟವನ್ನು ಓದಿ ಮುಗಿಸಿದ ನಂತರ ಪುಸ್ತಕವನ್ನು ಮುಚ್ಚಬೇಕು. ಹಾಯ್ ಹಲೋ, ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸರಣಿಗೆ ಎಲ್ಲರಿಗೂ ಸುಸ್ವಾಗತ. ಶಾರದೆ ಏನಾದಳು? ಪತ್ರಿಕೆಯಲ್ಲಿ ಓದಿದ ಹೃದಯಸ್ಪರ್ಶಿ ಕತೆ. ಮತ್ತೊಂದು ಮಲೆನಾಡಿನ ಚಂದದ ಕತೆ ಕೇಳಿದ ಮೇಲೆ ಶಾರದೆಗೆ ಬಂದ ಪರಿಸ್ಥಿತಿಗೆ ನಿಮ್ಮ ಮನ ಮರುಗದೇ ಇರದು. ಮಲೆನಾಡ ತಪ್ಪಲಿನಲ್ಲಿ ಪುಟ್ಟ ಹಳ್ಳಿಯೊಂದರಲ್ಲಿ ಬಹಳ ಬಹಳ ಹಿಂದೆ ನಡೆದ ಕತೆ ಇದು. ಮಲೆನಾಡು ಎಂದರೆ ಈಗಿನ ಮಲೆನಾಡಿಗೂ ಆಗಿನ ಮಲೆನಾಡಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಆಗಿನ ಬಗ್ಗೆ ಹೇಳುವುದಾದರೆ ಸದಾ ಜಿಟಿ ಜಿಟಿ ಮಳೆ, ಎಲ್ಲೆಲ್ಲೂ ಪಾಚಿ ಕಟ್ಟಿದ ನೆಲ, ಮಣ್ಣಿನ ದಾರಿಯಲ್ಲಿ ಮಳೆ ನೀರ ಹೊಂಡಗಳು. ಆವಾಗ ಇಲ್ಲಿ ಓಡಾಡುತ್ತಿದ್ದ ವಾಹನ ಎಂದರೆ ತುಂಬಾ ಸಿರಿವಂತರ ಮನೆಯ ಜೋಡೆತ್ತಿನ ಗಾಡಿ, ಸಿರಿವಂತ ರಾಂಪಣ್ಣನ ಕಿರಿಗೊಟ್ಟುವ ಸೈಕಲ್ಲು. ಊರಿನ ಜಮೀನ್ದಾರರ ನಂತರ ರಾಂಪಣ್ಣನವರೇ ದೊಡ್ಡ ಕುಳ, ದೊಡ್ಡ ಮನೆ, ಮನೆ ತುಂಬ ಹೆಂಗಸರು ಮಕ್ಕಳು ಸೇರಿ 35ರಿಂದ 40 ಜನ, ನೆಂಟರು ಹೋಗಿ ಬರುವವರನ್ನು ಬಿಟ್ಟು. ಬಹುಶಃ ಮನೆಯವರಿಗೆ ಲೆಕ್ಕ ಇತ್ತೋ ಇಲ್ಲವೋ. ಏಕೆಂದರೆ ವರ್ಷಕ್ಕೆ ಒಂದಿಬ್ಬರು ತವರು ಮನೆಗೆ ಹೆರಿಗೆಗೆ ಅಂತ ಹೋದರೆ ಇಬ್ಬರು ಮೂವರು ಹೆರಿಗೆಗೆ ಅಂತ ಇಲ್ಲಿ ಬರುತ್ತಿದ್ದರು. ಅದಲ್ಲದೆ ರಾಂಪಣ್ಣನ ಅಕ್ಕಂದಿರು, ತಂಗಿಯಂದಿರು, ಅತ್ತೆಯಂದಿರು, ಅವರ ಮನೆಯವರು ಹೀಗೆ ಬಂದು ಹೋಗುವವರಂತೂ ಇದ್ದೇ ಇದ್ದರು. ದಿನಾ ಬೆಳಗಾದರೆ ಕಾಫಿ, ದೋಸೆ, ಇಡ್ಲಿ, ವಡೆ ಅಂತ ಮಾಡಿ ಮಧ್ಯಾಹ್ನಕ್ಕೆ ರೊಟ್ಟಿ, ಅನ್ನ, ಸಾರು, ತಂಬುಳಿ, ಪಲ್ಯ, ಕೋಸಂಬರಿ, ಪಾಯಸ ಅಂತ ಮಾಡಿ ಮಾಡಿ ಬಡಿಸಿ ಬಡಿಸಿ ತೊಳೆದು ಬಳಿದು ಹೆಂಗಸರು ಹೈರಾಣಾಗುತ್ತಿದ್ದರು. ರಾಂಪಣ್ಣನ ಅಪ್ಪ, ಅಮ್ಮ, ಚಿಕ್ಕಪ್ಪಂದಿರು, ದೊಡ್ಡಪ್ಪಂದಿರು, ಅವರ ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಒಟ್ಟಿಗೆ ಇದ್ದರು. ಪುಟಾಣಿಗಳಿಗಂತೂ ಯಾರು ಅಪ್ಪ ಯಾರು ಅಮ್ಮ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಯಾರೋ ಊಟ ಮಾಡಿಸಿದರೆ ಮತ್ಯಾರೋ ಸ್ನಾನ ಮಾಡಿಸುತ್ತಿದ್ದರು. ಇಷ್ಟು ಚಂದದ ಸಂಸಾರದಲ್ಲಿ ರಾಂಪಣ್ಣನ ಇಬ್ಬರು ಗಂಡು ಮಕ್ಕಳ ನಂತರ ಇಬ್ಬರು ಹೆಣ್ಣು ಮಕ್ಕಳ ಮೊದಲು ಹುಟ್ಟಿದ ಶಾರದೆಗೆ ಆಗಲೇ 8 ತುಂಬಿತ್ತು. ಇದಂತೂ ಬಹಳ ಕಳವಳಕಾರಿಯಾದ ವಿಷಯ. ಈ ವಯಸ್ಸಿಗೆ ಆ ಕುಟುಂಬದ ಹೆಣ್ಣು ಮಕ್ಕಳಿಗೆಲ್ಲ ಆಗಲೇ ಮದುವೆ ಆಗಿರುತ್ತಿತ್ತು. ಯಾಕೋ ಶಾರದೆಯ ಮದುವೆ ತಡವಾಗುತ್ತಿತ್ತು. ಅದಕ್ಕೆ ಕಾರಣ ರಾಂಪಣ್ಣನ ತಂಗಿ ಸುಲೋಚನ. ಅವಳಿಗೊಬ್ಬ ಹರೆಯದ ಉಂಡಾಡಿಗುಂಡ ಮಗನಿದ್ದ. ನಾಲಾಯಕ್ಕು ಮಗನಿಗೆ ಶಾರದೆಯನ್ನು ತಂದುಕೊಳ್ಬೇಕು ಅಂತ ಸುಲೋಚನಳ ಆಸೆ, ಮಗನದ್ದೂ ಕೂಡ. ಗೊತ್ತಿದ್ದೂ ಗೊತ್ತಿದ್ದೂ ಮಗಳನ್ನು ಈ ಸಂಬಂಧಕ್ಕೆ ಕೊಡಲು ಯಾರಿಗೂ ಇಷ್ಟವಿರಲಿಲ್ಲ. ಹೀಗಾಗಿ ಎರಡು ಮನೆಗಳ ನಡುವೆ ಕಟಿಪಿಟಿ ನಡೆಯುತ್ತಿತ್ತು. ಬಂದ ಒಂದೆರಡು ಒಳ್ಳೆ ಸಂಬಂಧಗಳನ್ನು ಸುಲೋಚನಾಳ ಮನೆಯವರೇ ತಪ್ಪಿಸಿದ್ದರು. ಹೀಗಾಗಿ ಕೂಸಿಗೆ ಕಂಕಣ ಭಾಗ್ಯ ಕೂಡಿ ಬಂದಿರಲಿಲ್ಲ. ಸುಲೋಚನ ಬೇರೆ ಶಪಥ ಮಾಡಿದ್ದಳು, ಅದು ಹೇಗೆ ಕೂಸನ್ನು ಬೇರೆ ಮನೆಗೆ ಕೊಡ್ತೀಯೋ ನಾನು ನೋಡೇ ಬಿಡ್ತೇನೆ, ಕೂಸನ್ನು ಎತ್ತಾಕೊಂಡಾದ್ರೂ ಹೋಗಿ ನನ್ನ ಮಾಣಿಗೆ ಲಗ್ನ ಮಾಡಿಸ್ತೇನೆ ಅಂತ.
ಹೀಗಿರುವಾಗ ಶಾರದೆಯ ಬಗ್ಗೆ ಪಕ್ಕದ ಹಳ್ಳಿಯ ಕುಬೇರನಂತಹ ಜಮೀನ್ದಾರರಿಗೆ ವಿಷಯ ತಿಳಿದು ಬಂತು. ಅವರೇ ಮುಂದೆ ಬಂದು ಅವರ ಮೊಮ್ಮಗನಿಗೆ ಶಾರದೆಯನ್ನು ತಂದುಕೊಳ್ಳಲು ಪ್ರಸ್ತಾಪವನ್ನಿಟ್ಟಾಗ ರಾಂಪಣ್ಣ ಮತ್ತು ಮನೆಯವರ ಸಂತೋಷ ಹೇಳತೀರದು. ಸುಲೋಚನಾ ಮತ್ತು ಅವಳ ಮನೆಯವರು ಹಲ್ಲು ಕಿತ್ತ ಹಾವಿನಂತಾದರು. ಏಕೆಂದರೆ ಆ ಜಮೀನ್ದಾರರ ವಿರುದ್ಧ ಮಾತನಾಡುವ ಧೈರ್ಯ ಸುತ್ತ ಹಳ್ಳಿಗಳಲ್ಲಿ ಯಾರಿಗೂ ಇರಲಿಲ್ಲ. ಇನ್ನೇನು ಮಾಡುವುದು ಎಂದು ಸಮಯಕ್ಕಾಗಿ ಕಾಯುತ್ತಿದ್ದರು. ಮದುವೆ ಗೊತ್ತಾಗಿದ್ದೇ ತಡ, ಮದುವೆ ಕಾರ್ಯಗಳು ಆರಂಭವಾದವು. ಹಿಂದಿನ ಕಾಲದಲ್ಲೆಲ್ಲ ಮದುವೆ ಎಂದರೆ ಇಡೀ ಊರಿಗೇ ಸಂಭ್ರಮ. ಊರಿನ ಜನರೆಲ್ಲ ಮದುವೆ ಮನೆಯಲ್ಲಿ ನೆರೆದಿರುತ್ತಿದ್ದರು. ಅವರವರ ಶಕ್ತಿಗೆ ಅನುಸಾರ ಕೆಲಸಗಳನ್ನು ಮಾಡಿಕೊಡುತ್ತಿದ್ದರು. ಜವಳಿ ಖರೀದಿಸುವುದರಿಂದ ಹಿಡಿದು ಚಪ್ಪರ ಕಟ್ಟುವ ತನಕ. ಬೆಳಗ್ಗೆ ಬಂದರೆ ರಾತ್ರಿಯವರೆಗೆ ಅಲ್ಲಿಯೇ ಬಿಡಾರ. ಊಟ ತಿಂಡಿಯೂ ಅಲ್ಲೇ, ಊರಿನ ಚಿಳ್ಳೆಪಿಳ್ಳೆಗಳೂ ಅಲ್ಲೇ. ಮಲೆನಾಡಿನಲ್ಲೇ ಒಳ್ಳೆ ಉಪ್ಪಿನಕಾಯಿ ಹಾಕುವ ಜನ ಅಂದರೆ ಅದು ರಾಂಪಣ್ಣನ ಮನೆಯವರು. ವರ್ಷ ವರ್ಷ ಮಾವಿನಕಾಯಿ ಕಾಲದಲ್ಲಿ ವಿಧ ವಿಧವಾದ ಉಪ್ಪಿನಕಾಯಿಗಳನ್ನು ಹಾಕಿ ಬೆಂಗಳೂರಿನಂತಹ ಊರಿನಲ್ಲಿ ಮಾರುತ್ತಿದ್ದರು. ಅದರಿಂದ ಅವರಿಗೆ ಪ್ರತಿ ವರ್ಷ ದೊಡ್ಡ ಲಾಭ ಬರುತ್ತಿತ್ತು. ಅದಕ್ಕಾಗಿ ಆಳೆತ್ತರದ ಪಿಂಗಾಣಿ ಜಾಡಿಗಳಿದ್ದವು. ಹಿಂದಿನ ವರ್ಷ ಮಾಡಿದ ಉಪ್ಪಿನಕಾಯಿಗಳನ್ನು ವಿಲೇವಾರಿ ಮಾಡಿದ ನಂತರ ಜಾಡಿಗಳನ್ನು ತೊಳೆದು ಅಟ್ಟದಲ್ಲಿ ಜೋಡಿಸಿ ಇಡಲಾಗುತ್ತಿತ್ತು. ಮದುವೆ ಕಾರ್ಯದ ಜೊತೆಗೆ ಈ ಸಲ ಉಪ್ಪಿನಕಾಯಿ ಹಾಕುವ ಕೆಲಸವೂ ಸೇರಿ ಬಂದಿತ್ತು. ಮಾವಿನಕಾಯಿಗಳನ್ನು ಕೀಳಲು ಇನ್ನೊಂದೇ ವಾರ. ಹೀಗಾಗಿ ಆಳುಗಳು ಅಟ್ಟದ ಮೇಲಿಂದ ಜಾಡಿಗಳನ್ನು ಎತ್ತಿ ಅಂಗಳಕ್ಕೆ ಸಾಗಿಸಿದ್ದರು. ತೊಳೆದು ಬಿಸಿಲಿನಲ್ಲಿ ಒಣಗಿಸಲು ಇಟ್ಟಿದ್ದರು. ಒಂದೊಂದು ಸುಮಾರು 5 ಅಡಿ ಎತ್ತರ, 2 ಅಡಿ ಅಗಲದ ಬೃಹತ್ ಜಾಡಿಗಳು. ಒಂದು ಜಾಡಿಯನ್ನು ಎತ್ತಲು ಇಬ್ಬರು ಕಟ್ಟಾಳುಗಳು ಬೇಕು. ಸಾಧಾರಣಕ್ಕೆ ಎತ್ತುವುದಿರಲಿ, ಜರುಗಿಸಲೂ ಆಗದಂತಹ ಭಾರವಾದ ಜಾಡಿಗಳು. ಗಾಳಿಯಾಡದಂತೆ ಇರಲು ಸರಿಯಾದ ಅಳತೆಯ ಮುಚ್ಚಳಗಳು, ಆದೇಶ ಕೊಟ್ಟು ಮಾಡಿಸಿದ ಭರಣಿಗಳು. ಮಕ್ಕಳು ಅಲ್ಲೆಲ್ಲ ಓಡಾಡುತ್ತಾ ಇರುವುದನ್ನು ನೋಡಿದ ಹಿರಿಯರ ಜೀವ ಬಾಯಿಗೆ ಬರುತ್ತಿತ್ತು. ಎಲ್ಲಾದರೂ ಉರುಳಿಸಿ ಒಡೆದು ಹಾಕುತ್ತಾರೋ ಅಥವಾ ಮೈಮೇಲೆ ಎಳೆದುಕೊಳ್ಳುತ್ತಾರೋ ಎಂದು ಕಾಯುವುದು ಮನೆಯವರ ಕೆಲಸವಾಗಿತ್ತು. ಮನೆ ಮಕ್ಕಳೋ ಎಲ್ಲ ಮರಿ ರಾಕ್ಷಸರು. ಶಾರದೆಯು ಏನೂ ಕಮ್ಮಿ ಇರಲಿಲ್ಲ. ಕಟ್ಟಿದ ಸೀರೆಯನ್ನು ಎತ್ತಿಕೊಂಡು ಶಾರದೆ ಕಿರುಚುತ್ತಾ ಎಲ್ಲ ಮಕ್ಕಳೊಂದಿಗೆ ಓಡುತ್ತಿದ್ದಳು. ಯಾರ ಕೈಗೂ ಸಿಗುತ್ತಿರಲಿಲ್ಲ. ಬೆಳಿಗ್ಗೆ ತಾನೇ ಅರಿಶಿನದ ಶಾಸ್ತ್ರ ಮುಗಿದಿತ್ತು. 6 ಮೊಳದ ಹಳದಿ ಸೀರೆಯುಟ್ಟು ಉದ್ದ ಜಡೆಗೆ ಮಲ್ಲಿಗೆ ಮುಡಿದು ಒಡವೆಗಳನ್ನು ತೊಟ್ಟ ಶಾರದೆ ಮನೆಯವರ ಕಣ್ಣಿಗೆ ಸಾಕ್ಷಾತ್ ಶಾರದೆಯೇ ಆಗಿದ್ದಳು. ನಾಳೆಯೇ ಮದುವೆ, ಸಾಯಂಕಾಲ ಗಂಡಿನ ಮನೆಯವರು ಬರ್ತಾರೆ. ಶಾರದೆಗೆ ಯಾವುದೇ ಪರಿವೇ ಇರಲಿಲ್ಲ.
ಆ ಪುಟಾಣಿ ಎಲ್ಲರೊಡನೆ ಆಟವಾಡುತ್ತಿತ್ತು. ಮಧ್ಯಾಹ್ನ ಊಟಕ್ಕೆ ಶಾರದೆ ಮತ್ತವಳ ವಾನರ ಸೈನ್ಯವನ್ನು ಹುಡುಕಿದರೆ ಎಲ್ಲರೂ ಖಾಲಿಯಾಗಿರುವ ಅಟ್ಟದಲ್ಲಿ ಸೇರಿಕೊಂಡಿದ್ದರು. ರಾಂಪಣ್ಣನ ತಮ್ಮಂದಿರು ಮತ್ತು ಇನ್ನಿತರ ದೊಡ್ಡ ಹುಡುಗರು ಮೇಲೆ ಹತ್ತಿ ಇಬ್ಬಿಬ್ಬರನ್ನು ಕೈಯಲ್ಲಿ ನೇತಾಡಿಸಿಕೊಂಡು ಎತ್ತಿಕೊಂಡು ಕೆಳಗೆ ದಬ್ಬಿದರು, ಶಾರದೆಯನ್ನೂ ಸೇರಿಸಿ. ಶಾರದೆಯ ಕೂದಲೆಲ್ಲ ಕೆದರಿ ಸೀರೆ ಬಿಚ್ಚಿಕೊಂಡು ಅಧ್ವಾನವಾಗಿತ್ತು. ಆದರೂ ರಟ್ಟೆ ಹಿಡಿದು ಚಿಕ್ಕಪ್ಪ ನೇತಾಡಿಸಿಕೊಂಡು ಕೆಳಗೆ ಬರುತ್ತಿದ್ದರೆ ಶಾರದೆ ದೊಡ್ಡದಾಗಿ ನಗುತ್ತಾ ಸಂತೋಷಪಟ್ಟಳು. ಅವಳನ್ನೂ ಸೇರಿ ಎಲ್ಲರಿಗೂ ಗುದ್ದುಗಳು ಬಿದ್ದವು ಬೆನ್ನಿಗೆ. ಅಟ್ಟವನ್ನು ಬೀಗ ಹಾಕಿ ಭದ್ರ ಮಾಡಲಾಯಿತು. ಇನ್ನು ಭರಣಿಗಳಿಗೆ ದೇವರೇ ಗತಿ ಎನ್ನುತ್ತಾ ಮನೆ ಹಿರಿಯರು ತಲೆ ಚಚ್ಚಿಕೊಂಡರು. ಊಟವಾದ ನಂತರ ಎಲ್ಲ ಮಕ್ಕಳ ಜೊತೆ ಶಾರದೆಯು ಅಂಗಳಕ್ಕೆ ಓಡಿದಳು. ಹೆಂಗಸರು ಬೇಗ ಬೇಗ ಮಧ್ಯಾಹ್ನದ ಕೆಲಸ ಮುಗಿಸಿ ಸಂಜೆಯ ಶಾಸ್ತ್ರಕ್ಕೆ ಸಿದ್ಧವಾಗುತ್ತಿದ್ದರು. ಇನ್ನು ಶಾರದೆಯನ್ನು ಹಿಡಿದು ಬೇರೆ ಸೀರೆ ಉಡಿಸಿ ಸಿದ್ಧಪಡಿಸಬೇಕು. ಇನ್ನೇನು ಗಂಡಿನ ಮನೆಯವರು ಬಂದ್ಬಿಡ್ತಾರೆ. ಶಾರದೆ ಎಂದು ಕರೆಯುತ್ತಾ ಒಂದಿಬ್ಬರು ಹೊರಗೆ ಹೋದರು. ಶಾರದೆ ಇರಲಿಲ್ಲ. ಮಕ್ಕಳನ್ನು ಕೇಳಿದರೆ ತುಂಟ ಮಕ್ಕಳು ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ ಎಂದು ಕೈಯಾಡಿಸಿದರು. ಸ್ವಲ್ಪ ಹೊತ್ತು ಅತ್ತ ಇತ್ತ ಹುಡುಕಿದ ನಂತರ ಎಲ್ಲೆಡೆ ಗಾಬರಿಯ ವಾತಾವರಣ ಸೃಷ್ಟಿಯಾಯಿತು. ಒಳಗೆ ಹೊರಗೆ ಹುಡುಕಾಡಿದ ನಂತರ ಊರೊಳಗೆ ಹೋಗಿ ಹುಡುಕಿಯೇ ನೋಡಿದರು. ಹೆಂಗಸರ ಕಣ್ಣುಗಳು ತುಂಬಿ ಬಂದರೆ ತಾಯಿಯಂತೂ ಅಳುವುದಕ್ಕೆ ಆರಂಭಿಸಿದಳು. ಗಂಡಸರ ಹೃದಯಗಳು ಹೊಡೆದುಕೊಳ್ಳುತ್ತಿದ್ದವು. ಅಷ್ಟು ಸಣ್ಣ ಹುಡುಗಿ, ಅಂಗಳ ದಾಟಿ ಹೋಗದ ಪುಟಾಣಿ ಹೇಗೆ ಮಾಯವಾಗಲು ಸಾಧ್ಯ? ಗಂಡಿನ ಮನೆಯವರು ಬಂದು ಇಳಿದರು. ವಿಷಯ ತಿಳಿದು ಅವರೂ ಹುಡುಕಾಟ ಆರಂಭಿಸಿದರು. ಶಾರದೆಯ ಪತ್ತೆಯೇ ಇಲ್ಲ. ಇಡೀ ಊರಿಗೆ ಊರೇ ಸಾವಿನ ಮನೆಯಂತೆ ಮಾರ್ಪಾಟಾಯಿತು. ಮಕ್ಕಳನ್ನು ಕದಿಯುವ, ಅತ್ಯಾಚಾರ ಮುಂತಾದ ಸಿದ್ಧಾಂತ ಆ ಕಾಲದಲ್ಲಿ ಇರಲೇ ಇಲ್ಲ. ಇನ್ನು ಓಡಿ ಹೋಗಲು ಶಾರದೆ ತುಂಬಾ ಪುಟ್ಟ ಹುಡುಗಿ. ರಾತ್ರಿಯ ಹೊತ್ತಿಗೆ ಸುಲೋಚನಾ ತನ್ನ ಮಗನ ಜೊತೆ ಬಂದಾಗ ಎಲ್ಲರ ದೃಷ್ಟಿ ಅವಳ ಕಡೆ ತಿರುಗಿತು. ಪಂಚಾಯಿತಿಯಲ್ಲಿ ಊರ ಹಿರಿಯರೆಲ್ಲ ಸೇರಿ ಅವರಿಬ್ಬರ ವಿಚಾರಣೆ ನಡೆಸಿದರು. ಧರ್ಮಸ್ಥಳದ ಮಂಜುನಾಥನ ಮೇಲೆ ಆಣೆ ಮಾಡುವ ಮೂಲಕ ಅವರಿಬ್ಬರು ನಿರಪರಾಧಿಗಳು ಅಂತ ತೀರ್ಮಾನ ಆದ್ರೂ ಮನೆಯವರಿಗೆ ಅವರಿಬ್ಬರ ಮೇಲೆ ಸಂಶಯ ಇದ್ದೇ ಇತ್ತು. ಹಾಗಾದ್ರೆ ಶಾರದೆ ಏನಾದಳು? ಸಮಯ ಕಳೆದೇ ಹೋಯಿತು. ಬಂದ ನೆಂಟರು ಗಂಡಿನವರನ್ನು ಸೇರಿಸಿ ಎಲ್ಲ ಹೋಗಿ ಆಯಿತು. ಶೋಕದ ವಾತಾವರಣ ಎಲ್ಲಾ ಕಡೆ. ಈ ಆಘಾತದಲ್ಲಿ ಶಾರದೆಯ ತಾಯಿಗೆ ಅವಧಿಗಿಂತ ಮೊದಲೇ ಪ್ರಸವವಾಯಿತು. ಅವಳ ಸ್ಥಿತಿಯಂತೂ ಬಹಳ ಶೋಚನೀಯವಾಯಿತು. ಇವೆಲ್ಲದರ ನಡುವೆ ಇನ್ನು ಉಪ್ಪಿನಕಾಯಿ ಹಾಕುವುದು ಖಂಡಿತ ಅಸಾಧ್ಯ ಎಂದು ಮನಗಂಡು ಭರಣಿಗಳನ್ನೆಲ್ಲ ಅಟ್ಟಕ್ಕೆ ಸಾಗಿಸಿದರು. 5-6 ವರ್ಷಗಳೇ ಕಳೆದವು. ಶಾರದೆ ಈಗ ನೆನಪು ಮಾತ್ರ.
ಪರಿಸ್ಥಿತಿ ಒಂದು ಹದಕ್ಕೆ ಬರತೊಡಗಿತು. ರಾಂಪಣ್ಣನ ತಮ್ಮ ಬೆಂಗಳೂರಿನಲ್ಲಿ ಉಪ್ಪಿನಕಾಯಿಗೆ ತುಂಬ ಬೇಡಿಕೆ ಇದೆ ಎಂದು ಹೇಳಿದಾಗ ಮನೆಯವರೆಲ್ಲ ಈಗಲಾದರೂ ಉಪ್ಪಿನಕಾಯಿ ಹಾಕಲು ಮುಂದಾದರು. ಭರಣಿಗಳನ್ನು ಕೆಳಗಿಳಿಸಿದರು. ಒಂದೊಂದೇ ಭರಣಿಯ ಮುಚ್ಚಳ ತೆರೆದು ತೊಳೆಯುವಾಗ ಒಂದು ಭರಣಿಯಲ್ಲಿ ಹಳದಿ ಸೀರೆಯುಟ್ಟ ಒಡವೆಗಳನ್ನು ಹೇರಿಕೊಂಡ ಪುಟ್ಟ ಅಸ್ಥಿಪಂಜರವೊಂದು ದೊರೆಯಿತು. ಯಾವ ಸಂದೇಹವೂ ಇರಲಿಲ್ಲ, ಇದು ಶಾರದೆಯದೇ. ಆದರೆ ಹೀಗೆ ಆ ಜಾಡಿಯ ಅರ್ಧದಷ್ಟು ಎತ್ತರವಿದ್ದ ಶಾರದೆ ಆ ಜಾಡಿಯೊಳಗೆ ಹೋದದ್ದಾದ್ರೂ ಹೇಗೆ? ಮೈಮೇಲಿನ ಒಡವೆಗಳು ಹಾಗೇ ಇವೆ. ಅವಳೇ ಹತ್ತಿ ಒಳಗೆ ಇಳಿದಿರಬೇಕು. ಅಷ್ಟರಲ್ಲಿ ರಾಘವ ಅಂದ್ರೆ ಶಾರದೆಯ ಅಣ್ಣ, ಅವಳಿಗಿಂತ 2 ವರ್ಷ ದೊಡ್ಡವನಿಗೆ ಏನೋ ನೆನಪಿಗೆ ಬಂತು. ಅಪ್ಪ, ಈಗ ನೆನಪಿಗೆ ಬಂತು. ಆವತ್ತು ನಾವೆಲ್ಲ ಅಡಗಿಕೊಳ್ಳುವ ಆಟ ಆಡುತ್ತಿದ್ದೆವು. ನಾನು ಮತ್ತು ಶಾರದೆ ಇಬ್ಬರೂ ಈ ಜಾಡಿಗಳ ಒಳಗೆ ಅಡಗಿಕೊಳ್ಳೋಣ ಎಂದುಕೊಂಡೆವು. ಶಾರದೆ ನೋಡಿ ಅಲ್ಲಿರುವ ಜಗಲಿಕಟ್ಟೆ ಮೇಲೆ ಹತ್ತಿ ಜಾಡಿಯೊಳಗೆ ಇಳಿದಳು. ನಾನು ಹಾಗೇ ಹತ್ತಿ ಒಳಗೆ ಸೇರಿಕೊಂಡೆ. ಗೊತ್ತಾಗಬಾರದು ಅಂತ ಮುಚ್ಚಳ ಹಾಕಿಕೊಂಡೆ. ಆಮೇಲೆ ಉಸಿರು ಕಟ್ಟಿತು ಅಂತ ಮುಚ್ಚಳ ತೆರೆದು ಹೊರಗೆ ಬಂದೆ. ಆದರೆ ಶಾರದೆ? ತಡವರಿಸಿದ ರಾಘವನ ಕಣ್ಣುಗಳು ತುಂಬಿ ತುಳುಕುತ್ತಿದ್ದುವು. ರಾಂಪಣ್ಣ ಮಗನನ್ನು ಹೊಡೆಯಲು ಹೋದವನನ್ನು ಉಳಿದವರು ತಡೆದರು. ಮತ್ತೊಮ್ಮೆ ಸೂತಕದ ವಾತಾವರಣ ಏರ್ಪಟ್ಟಿತು ಅಲ್ಲಿ. ಆಗಿದ್ದು ಇಷ್ಟೇ. ಶಾರದೆ ಜಗಲಿಕಟ್ಟೆಯ ಮೇಲೆ ಹತ್ತಿ ಹತ್ತಿರ ಇರುವ ಜಾಡಿಯೊಳಗೆ ಧುಮುಕಿದ್ದಳು. ಮುಚ್ಚಳ ಹೇಗೋ ಭದ್ರವಾಗಿ ಮುಚ್ಚಿಕೊಂಡ್ಬಿಟ್ಟಿತ್ತು. ಆಮೇಲೆ ಮುಚ್ಚಳ ತೆರೆಯಲು ಪ್ರಯತ್ನಿಸಿದರೆ ಬಹುಶಃ ಅವಳ ಉದ್ದಕ್ಕೆ ಮುಚ್ಚಳ ತುಂಬ ದೂರವಿತ್ತು, ಕೈಗೆ ಸಿಗಲಿಲ್ಲ. ಒಳಗೆ ಗಾಳಿಯಾಡದೆ ಆಮ್ಲಜನಕದ ಕೊರತೆಯುಂಟಾಗಿ ಮೊದಲು ಪ್ರಜ್ಞೆ ಹೋಗಿದೆ, ಆಮೇಲೆ ಪ್ರಾಣ. ಜಾಡಿಗಳನ್ನು ಎತ್ತಿಡುವವರಿಗೂ ಜಾಡಿಯ ತೂಕದ ಮುಂದೆ ಮಗುವಿನ ದೇಹದ ತೂಕ ಹೆಚ್ಚು ಅನಿಸಿರಲೇ ಇಲ್ಲ. ದೇಹ ಅಲ್ಲೇ ಕೊಳೆತರೂ ವಾಸನೆ ಭರಣಿಯ ಹೊರಗೆ ಬಂದಿರಲಿಲ್ಲ. ಬಾಳಿ ಬದುಕಬೇಕಾದ ಒಂದು ಪುಟ್ಟ ಜೀವ ಹೀಗೆ ಜೀವ ಕಳೆದುಕೊಳ್ಳುವುದು ಬಲು ಶೋಚನೀಯ. ಏನು ಮಾಡ್ಲಿಕ್ಕಾಗ್ತದೆ? ಇದೊಂದು ಕತೆ ಅಷ್ಟೇ. ಕತೆ ಹೇಗನಿಸಿತು? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮತ್ತೆ ಸಿಗೋಣ. ವಂದನೆಗಳು.